ನಮಸ್ತೆ ಫ್ರೆಂಡ್ಸ್, welcome back. ದೈವ ವಿಸದ ನಂಟು ಮುಂದಿನ ಕತೆ ಏನಾಗುತ್ತಪ್ಪ ಅಂದರೆ, ಬೆಳಗ್ಗೆ ಆಗ್ತಾನೆ 5 ಗಂಟೆಗೇ ಸರಿತಾ ಅವರು ಬಂದು ಅಂಕಿತಾ ರೂಮ್ನ ನೋಡ್ತಾರೆ. ಅಂಕಿತ ಇಲ್ಲದನ್ನ ನೋಡಿ ಆಶ್ಚರ್ಯ ಆಗ್ತಾರೆ. ಏನಪ್ಪ ಇದು ಆಶ್ಚರ್ಯ, 8 ಗಂಟೆ ಆದರೂ ಎದ್ದೊಳ್ದಿದ್ದವಳು ಇವತ್ತು ಇಷ್ಟು ಬೇಗ ಎದ್ದಿದ್ದಾಳ, ಸ್ನಾನಕ್ಕೆ ಹೋಗಿರ್ಬೋದು ಅಂತ ಅನ್ಕೊತಾ ಇರ್ತಾರೆ. ಬಾತ್ರೂಮಿನ ಡೋರ್ನ ತಟ್ತಾರೆ. ಆಗ ಬಾತ್ರೂಮ್ ಡೋರ್ ಓಪನ್ ಆಗುತ್ತೆ. ಮಗಳು ಅಲ್ಲೂ ಇಲ್ಲದ ಕಂಡು ಅವ್ರಿಗೆ ತುಂಬ ಗಾಬರಿ ಆಗುತ್ತೆ. ರೂಮಿಂದ ಹೊರಗಡೆ ಬಂದು ಸುತ್ತು ಎಲ್ಲ ನೋಡ್ತಾರೆ. ಅಂಕಿತಾ ಎಲ್ಲೂ ಕಾಣಿಸೋದಿಲ್ಲ. ಫೋನ್ ಆದರೂ ಮಾಡೋಣ ಅಂದ್ಬಿಟ್ಟು ಫೋನ್ ಮಾಡಿದ್ರೆ ಫೋನು ಅವಳ ರೂಮಲ್ಲೇ ರಿಂಗ್ ಆಗ್ತಾ ಇರುತ್ತೆ. ಅಯ್ಯೋ ಶಿವನೇ, ಯಾವಾಗಲೂ ಫೋನ್ನ ಕೈಯಲ್ಲೇ ಇಟ್ಕೊಂಡಿರ್ತಿದ್ದವಳು ಇವತ್ತು ಯಾಕೆ ಇಲ್ಲೇ ಬಿಟ್ಟೋಗಿದ್ದಾಳೆ ಅಂತ ಗಾಬರಿಲಿ ಇಡೀ ಛತ್ರನೆಲ್ಲ ಹುಡುಕ್ತಾರೆ. ಎಲ್ಲೂ ಕಾಣಿಸೋದಿಲ್ಲ ಅಂಕಿತಾ. ಆಗ ಗಾಬರಿಯಿಂದ ಗಂಡನ ಹತ್ರ ಬಂದು ಎಬ್ಸಿ ವಿಷಯ ಹೇಳೋಣ ಗಂಡನಿಗೆ ಅಂದ್ಬಿಟ್ಟು ಎಬ್ಸ್ತಾ ಇರ್ತಾರೆ. ಗಾಬರಿಯಿಂದ ಅವಳು ರೀ ರೀ ಅಂಕಿತಾ ಎಲ್ಲೂ ಕಾಣ್ತಾ ಇಲ್ಲ, ಎದ್ದೇಳಿ ಅಂತ ಹೇಳ್ತಾ ಇರ್ತಾಳೆ. ಅದನ್ನು ಕೇಳಿಸ್ಕೊಂಡು ವೀರಭದ್ರ ಗಾಬರಿಯಿಂದ ಎದ್ದು ಕುತ್ಕೊತಾರೆ. ಏನು ಹೇಳ್ತಾ ಇದೀಯ ಸರಿತಾ, ಸರಿಯಾಗಿ ಹುಡುಕು, ಇಲ್ಲೇ ಎಲ್ಲೋ ಇರ್ತಾಳೆ, ಸುಮ್ಮನೆ ಬೊಬ್ಬೆ ಹೊಡಿತೀಯ ಬೆಳಗ್ಗೆನೆ ಅಂತ ಅವಳನ್ನ ಗದರಿಸ್ತಾರೆ. ಆಗ ಅಯ್ಯೋ ರೀ, ನಾನು ಹೊರ್ಗಡೆ ಎಲ್ಲ ನೋಡ್ಕೊಂಬಂದೆ, ಇಡೀ ಛತ್ರನೆಲ್ಲ ನೋಡ್ಕೊಂಬಂದೆ, ಅವಳು ಎಲ್ಲೂ ಕಾಣ್ತಾ ಇಲ್ಲ, ಫೋನನ್ನು ಸಹ ಅವಳ ರೂಮಲ್ಲೇ ಬಿಟ್ಟೋಗಿದ್ದಾಳೆ ಅಂತ ಹೇಳ್ತಾರೆ. ಆಗ ವೀರಭದ್ರ ಫೋನ್ ಇಲ್ಲೇ ಇದೆ ಅಂದರೆ ಅವಳು ಇಲ್ಲೇ ಎಲ್ಲೋ ಇರಬೇಕು, ಇರು ನಾನು ಒಂದ್ಸಲ ನೋಡ್ತೀನಿ ಅಂತ ಬರ್ತಾರೆ. ವೀರಭದ್ರ ಅವರು ಛತ್ರ ಎಲ್ಲ ನೋಡ್ತಾ ಅವರು ಸಹ ಗಾಬರಿ ಆಗ್ತಾರೆ. ಅವ್ರು ಗಾಬರಿಯಲ್ಲಿ ಇಲ್ದಿದ್ದನ್ನ ನೋಡಿ ಅಲ್ಲಿಗೆ ಕಾರ್ತಿಕ್ ಬಂದು ಏನಾಯ್ತಪ್ಪ, ಯಾಕಿಷ್ಟು ಗಾಬರಿ ಆಗಿದ್ದೀರಾ ಅಂತ ಕೇಳ್ತಾರೆ. ಆಗ ವೀರಭದ್ರ ಅವರು ಅಂಕಿತಾ ಎಲ್ಲೂ ಕಾಣಿಸ್ತಾ ಇಲ್ಲ ಅನ್ನೋ ವಿಚಾರನ ಹೇಳ್ತಾರೆ. ಆಗ ಕಾರ್ತಿಕ್ ವಿನುತಾ ಜೊತೆ ಇರಬೇಕು, ನೋಡ್ಕೊಂಬರ್ತೀನಿ ಇರಿ ಅಂತ ಬರ್ತಾ ಇರ್ತಾನೆ. ಆಗ ವಿನುತಾ ಬರ್ತಾಂತಾಳೆ. ಆಗ ಕಾರ್ತಿಕ್ಕು ವಿನುತಾ ಅಂಕಿತಾ ಎಲ್ಲಿ ಅಂತ ಕೇಳಿದಾಗ ವಿನುತಾ ನನ್ಗೇನು ಗೊತ್ತು, ನಾನು ಇವಾಗ ಎದ್ದು ಬರ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಮಧುನ ಕೇಳೋಣ ಅಂತ ಹೇಳ್ತಾಳೆ. ಆಗ ಓ ಅಲ್ಲೇ ಮಧು ಬರ್ತಾ ಇದ್ದಾಳೆ ನೋಡಿ ಅಂದ್ಬಿಟ್ಟು ಮಧುನ ಕೇಳ್ತಾಳೆ. ಮಧು ಅಂಕಿತಾ ಎಲ್ಲಿ ಅಂತ ಕೇಳಿದಾಗ ಮಧು ನಂಗೆ ಗೊತ್ತಿಲ್ಲ, ಅದಕ್ಕೆ ಯಾಕೆ ಏನಾಯಿತು ಅಂತ ಎಲ್ಲರ ಮುಖನೂ ನೋಡ್ತಾಳೆ. ಆಗ ಯಾಕೆ ಎಲ್ಲರೂ ಗಾಬರಿಲಿದ್ದೀರಾ ಅಂತ ಕೇಳ್ತಾಳೆ. ಆಗ ಕಾರ್ತಿಕ್ ಮಧು ಅಂಕಿತಾ ಕಾಣ್ತಿಲ್ಲ ಅಂತ ಹೇಳ್ತಾನೆ. ಆಗ ಕಾರ್ತಿಕ್ ಅಪ್ಪ ನಾನು ಛತ್ರದ ಹೊರಗೆಲ್ಲ ನೋಡ್ಕೊಂಬರ್ತೀನಿ, ಮಧು ನೀನು ಛತ್ರ ಎಲ್ಲ ಒಳಗಡೆ ಎಲ್ಲ ನೋಡು ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಆಗ ಮಧು ಸರಿ ಅಣ್ಣ ಅಂದ್ಬಿಟ್ಟು ಛತ್ರನೆಲ್ಲ 2 ಸಲ ಹುಡುಕ್ತಾಳೆ. ಆಗ ಅಲ್ಲಿ ಬಂದ್ಬಿಟ್ಟು ಅಣ್ಣ ಎಲ್ಲೂ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾನೆ. ಕಾರ್ತಿಕ್ಕು ಸಹ ಹೊರಗಡೆನೂ ಕಾಣಿಸ್ತಿಲ್ಲ ಅಪ್ಪ ಅಂತ ಹೇಳ್ತಾನೆ. ಆಗ ಕಾರ್ತಿಕ್ ಕೋಪದಿಂದ ಮಧು ಕಡೆ ನೋಡ್ತಾ, ಮಧು ನೀನು ರಾತ್ರಿ ಎಲ್ಲ ಅಂಕಿತಾ ಜೊತೆ ಇರಲಿಲ್ವಾ ಅಂತ ಕೇಳ್ತಾನೆ. ಆಗ ಮಧು ಇಲ್ಲ ಅಣ್ಣ, ಅಂಕಿತಾ ನಾನು ಅತ್ತಿಗೆ ಜೊತೆ ಮಲ್ಕೊತೀನಿ, ನೀನು ಹೋಗು ಅಂತ ಕಳಿಸ್ಬಿಟ್ಲು ಅಂತ ಹೇಳ್ತಾಳೆ. ಅದಕ್ಕೆ ವಿನೀತಾ ಅಯ್ಯೋ ರೀ ಅಂಕಿತಾ ನಾನು ಮಧು ಜೊತೆ ಇರ್ತೀನಿ, ನೀವು ಅಣ್ಣನ ಜೊತೆ ಹೋಗಿರಿ ಅಂತ ಕಳ್ಸಿದ್ಲು ರೀ ನನ್ನನ್ನು, ಅವಳ ಜೊತೆ ಇರಿಸ್ಕೊಳ್ಳಿಲ್ಲ ಅಂತ ಹೇಳ್ತಾಳೆ. ಆಗ ಸರಿತಾ, ಅಯ್ಯೋ ಶಿವನೇ, ಎಲ್ಲೋದ್ಲಿ ಇವಳು, ಮೊಬೈಲ್ ಬೇರೆ ರೂಮಲ್ಲೇ ಇಟ್ಟಿದ್ದಾಳೆ ಅಂತ ಕಣ್ಣೀರು ಹಾಕ್ತಾ ಇರ್ತಾರೆ. ಆಗ ವೀರಭದ್ರ ಗಾಬರಿಯಿಂದ ಕುಸ್ತೋಗ್ತಾರೆ. ಆಗ ಮಧು ಗಾಬರಿಯಿಂದ ದೊಡ್ಡಪ್ಪ ಏನಾಯಿತು ಅಂತ ಕೂಗ್ದಿಟ್ಕೆ ಎಲ್ಲರೂ ವೀರಭದ್ರನ ಕಡೆ ನೋಡಿ ಎಷ್ಟು ಮಾತಾಡ್ಸಿದ್ರು ವೀರಭದ್ರ ಮಾತಾಡ್ತಾನೆ ಇರಲ್ಲ. ಆಗ ಕಾರ್ತಿಕ್ ಹೋಗಿ ಬೇಗ ಸೂರ್ಯನ ಕರ್ಕೊಂಡು ಬಾ ಅಂತ ಹೇಳ್ತಾರೆ ಸರಿತಾ. ಇಲ್ಲಿ ರೂಮಲ್ಲಿ ಸೂರ್ಯ ಸ್ನಾನ ಮುಗಿಸಿ ಖುಷಿ ಖುಷಿಯಾಗಿ ಈಚೆ ಬರ್ತಾ ಇರ್ತಾನೆ. ಆಗ ಕಾರ್ತಿಕ್ ಓಡ್ ಬಂದು, ಸೂರ್ಯ ಸೂರ್ಯ, ಅಪ್ಪ ಕುಸ್ತು ಬಿದ್ದೋಗಿದ್ದಾರೆ, ಅವ್ರು ಏನೂ ಮಾತಾಡ್ತಾ ಇಲ್ಲ, ಬೇಗ ಬಾ ಅಂತ ಕರೀತಾರೆ. ಆಗ ಸೂರ್ಯ ಚೆಕ್ ಮಾಡಿ, ಆಂಟಿ ಏನೂ ಆಗಿಲ್ಲ, ಶುಗರ್ ಸ್ವಲ್ಪ ಲೋ ಆಗಿದೆ, ಗಾಬರಿ ಪಡಬೇಡಿ, ಸ್ವಲ್ಪ ಸಕ್ಕರೆ ನೀರು ತಗೊಂಬನ್ನಿ ಅಂತ ಹೇಳ್ತಾನೆ. ಆಗ ಮಧು ಭಟ್ಟರ ಹತ್ರ ಹೋಗಿ ಬೇಗ ಸಕ್ಕರೆ ನೀರು ತಗೊಂಡು ಬರ್ತಾಳೆ. ಆಗ ಸೂರ್ಯ ಮುಖಕ್ಕೆ ಸ್ವಲ್ಪ ನೀರನ್ನ ಚುಮ್ಕಿಸ್ತಾರೆ. ಆಗ ವೀರಭದ್ರ ಎಚ್ಚರಾಗ್ತಾರೆ. ಅಂಕಲ್ ತಗೊಳ್ಳಿ ಅಂದ್ಬಿಟ್ಟು ಸಕ್ಕರೆ ನೀರು ಕುಡಿಸ್ತಾನೆ. ಆಗ ಅಂಕಲ್ ನೀವು ಇವಾಗ ಸುಧಾರಿಸ್ಕೊಳ್ಳಿ ಅಂತ ಹೇಳಿ ಒಂದು 5 ಮಿನಿಟ್ಸ್ ಬಿಟ್ಟ ಮೇಲೆ ಈಗ ಆರಾಮಾಗಿದ್ದೀರಾ ತಾನೇ ಅಂಕಲ್ ಅಂತ ಕೇಳ್ತಾನೆ. ಆವಾಗ ಆಂಟಿ ಅವ್ರಿಗೆ ಟ್ಯಾಬ್ಲೆಟ್ ತೊಗೊಳ್ದಿರ ಶುಗರ್ ಲೋ ಆಗಿದೆ ಅಷ್ಟೇ, ನೀವೇನು ಗಾಬರಿ ಪಡಬೇಡಿ ಅಂತ ಸರಿತನ ಸಮಾಧಾನ ಮಾಡ್ತಾನೆ ಸೂರ್ಯ. ಅಲ್ಲಿಗೆ ಸತ್ಯಪ್ರಕಾಶ್ ಅವ್ರು ಬರ್ತಾರೆ. ಅದೆಲ್ಲ ನೋಡಿ ಸೂರ್ಯ ಏನಾಯಿತು, ಈಗೇನು ತೊಂದರೆ ಇಲ್ಲ ತಾನೇ ಅಂತ ಸೂರ್ಯನ್ ಕೇಳ್ತಾರೆ. ಆಗ ಸೂರ್ಯ ಇಲ್ಲಪ್ಪ, ಅವ್ರಿಗೆ ಏನೂ ತೊಂದರೆ ಇಲ್ಲ ಅಂತ ಹೇಳ್ತಾನೆ. ಆಗ ಸೂರ್ಯ ಎಲ್ಲರ ಮುಖನೂ ಒಮ್ಮೆ ನೋಡಿ, ಯಾಕೆ ಎಲ್ಲರೂ ಸಪ್ಪಗಿದ್ದೀರಾ, ಅಂಕಲ್ಗೆ ಏನೂ ಆಗಿಲ್ಲ, ಎಲ್ಲರೂ ಆರಾಮಾಗಿರಿ ಅಂತ ಹೇಳ್ತಾನೆ. ಆಗ ಕಾರ್ತಿಕ್ ಗಾಬರಿಯಿಂದ ಭಯದಿಂದ ತಲೆ ತಗ್ಸ್ಕೊಂಡು, ಸೂರ್ಯ ಅಂಕಿತಾ ಎಲ್ಲೂ ಕಾಣ್ತಾ ಇಲ್ಲ, ಎಲ್ಲೂ ಹುಡ್ಕಿದ್ರು ಎಲ್ಲೂ ಸಿಕ್ಕಲಿಲ್ಲ, ಎಲ್ಲೋದ್ಲೋ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾನೆ. ಆಗ ಸೂರ್ಯ ಗಾಬರಿಯಿಂದ, ಕಾರ್ತಿಕ್ ಏನು ಹೇಳ್ತಾ ಇದೀಯಾ ನೀನು ಅಂತ ಕೇಳ್ತಾನೆ. ಹೌದು ಸೂರ್ಯ, ಎಲ್ಲೂ ಕಾಣಿಸ್ತಾ ಇಲ್ಲ, ಎಲ್ಲ ಕಡೆ ಹುಡ್ಕಿದ್ವಿ ಅಂತ ಕಾರ್ತಿಕ್ ಹೇಳ್ತಾನೆ. ಆಗ ಸೂರ್ಯ, ಓ ರಾತ್ರಿ ಅಂಕಿತಾ ನನ್ನ ರೂಮಿಗೆ ಬಂದಿದ್ದಿದ್ದು ಇದೇ ವಿಷಯ ಹೇಳಕ್ಕಿರ್ಬೇಕು, ಅವಳಿಗೆ ಮದುವೆ ಇಷ್ಟ ಇರಲಿಲ್ಲ ಅಂತ ಅನಿಸುತ್ತೆ, ಹಾಗಾದರೆ ಅವಳು ನನ್ನ ಪ್ರೀತಿಸ್ಲಿಲ್ವಾ ಅಂದ್ಬಿಟ್ಟು ಅವ್ನಿಗೆ ದುಃಖ ಆಗಿ ಕಣ್ಣಲ್ಲಿ ನೀರು ಬರುತ್ತೆ. ಆಗ ಕಣ್ಣೀರು ಒರೆಸ್ಕೊಂಡು ಕಾರ್ತಿ ಸರಿಯಾಗಿ ಹುಡ್ಕಿದ್ರ ತಾನೆ ಅಂತ ದುಃಖದಲ್ಲಿ ಕೇಳ್ತಾನೆ. ಆಗ ಕಾರ್ತಿ, ಹೌದು ಸೂರ್ಯ, ಎಲ್ಲ ಕಡೆ ಹುಡ್ಕಿದ್ವಿ, ಅದಕ್ಕೆ ಅಪ್ಪ ಗಾಬರಿಲಿ ಕುಸ್ದು ಬಿದ್ದರು, ಅವಳು ಎಲ್ಲೂ ಕಾಣ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ಅಲ್ಲೇ ಇದ್ದ ವಿದ್ಯಾ ಅವರು ಕಣ್ಣು ಕೆಂಪಗೆ ಮಾಡಿಕೊಂಡು, ರಿಸೆಪ್ಷನ್ನಲ್ಲಿ ಇದ್ದವಳು ಈಗಿಲ್ಲ ಅಂದರೆ ಏನು ಅರ್ಥ ಅಂತ ಕೇಳ್ತಾಳೆ. ನಮಗೂ ಗೊತ್ತಿಲ್ಲ ವಿದ್ಯಾ ಅವರೇ, ಎಲ್ಲ ಕಡೆ ಹುಡ್ಕಿದ್ವಿ, ಎಲ್ಲೋದ್ಲೋ ಗೊತ್ತಾಗ್ತಾ ಇಲ್ಲ, ಅವಳು ಫೋನ್ ಬೇರೆ ರೂಮಲ್ಲೇ ಬಿಟ್ಟೋಗಿದ್ದಾಳೆ, ನಮಗೂ ಗಾಬರಿ ಆಗ್ತಾ ಇದೆ ಅಂತ ಅಳ್ತಾ ಇರ್ತಾರೆ. ಆಗ ಕಾರ್ತಿ, ಸೂರ್ಯ ನಾವು ಪೊಲೀಸ್ ಕಂಪ್ಲೇಂಟ್ ಕೊಡೋಣವಾ ಅಂತ ಹೇಳ್ತಾನೆ. ಆಗ ಸತ್ಯಪ್ರಕಾಶ್ ಅವರು, ಹೌದು ಸೂರ್ಯ, ನನಗೂ ಅದೇ ಸರಿ ಅನಿಸ್ತೈತೆ, ಕಾರ್ತಿ ನೀನು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಬಿಟ್ಟು ಬಾ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಬಾಗಿಲ ಕಡೆಯಿಂದ ಅದರ ಅವಶ್ಯಕತೆ ಇಲ್ಲ ಅನ್ನೋ ಒಂದು ಧ್ವನಿ ಕೇಳಿಸುತ್ತೆ. ಯಾರು ಅಂತ ಎಲ್ಲರೂ ಹಿಂದೆ ತಿರುಗಿ ನೋಡಿದಾಗ ಅಲ್ಲಿ ಅಂಕಿತಾ ನಿಂತಿರ್ತಾಳೆ. ಅವಳನ್ನ ನೋಡಿ ಎಲ್ಲರಿಗೂ ಖುಷಿ ಆಗ್ತಾ ಇರುತ್ತೆ. ಆಗ ಸೂರ್ಯ ಮುಂದೆ ಹೋಗಿ ಕೋಪದಿಂದ, ಅಂಕಿತಾ ಎಲ್ಲಿ ಹೋಗಿದ್ದೆ ನೀನು ಅಂತ ಕೇಳ್ತಾನೆ. ಅವಳ ಮುಖನೇ ನೋಡ್ತಿದ್ದ ಸೂರ್ಯನಿಗೆ ಗಾಬರಿ ಆಗುತ್ತೆ ಮತ್ತು ಶಾಕ್ ಆಗುತ್ತೆ. ಯಾಕಂದರೆ ಅವಳ ಕೊರಳಲ್ಲಿ ಮಾಂಗಲ್ಯ ಮತ್ತು ಹೂವಿನ ಹಾರ ನೋಡಿ ಅವನಿಗೊಂದು ಕ್ಷಣ ಗಾಬರಿಯಾಗಿ ನಿಂತ ನೆಲ ಕುಸ್ತಂತಾಗುತ್ತೆ. 12 ವರ್ಷದಿಂದ ಪ್ರೀತಿ ಮಾಡಿ ತನ್ನ ಮಡದಿ ಆಗಬೇಕು ಅಂತ ಕನಸು ಕಾಣ್ತಿದ್ದ ಸೂರ್ಯನಿಗೆ ಇಂದು ಅವನು ಪ್ರೀತಿಸಿದ ಹುಡುಗಿ ಬೇರೆಯವರ ಮಡದಿಯಾಗಿ ಬಂದು ನಿಂತಿರೋದು ನೋಡಿ ಅವನಿಗೆ ಇದೇನು ಕನಸೋ ನನಸೋ ಭ್ರಮೆನೋ ಒಂದು ಗೊತ್ತಾಗ್ತಾ ಇಲ್ಲ ಅಂದ್ಬಿಟ್ಟು ಅವನ ಕಣ್ಣಲ್ಲಿ ಧಾರಾಕಾರವಾಗಿ ನೀರು ಹರಿತಾ ಇರುತ್ತೆ. ಮಾತು ಒಂದು ಹೊರಡ್ದಂತಾಗುತ್ತೆ. ಆಗ ಸರಿತಾ ಬಂದು ಅಂಕಿತನ ಪ್ರಶ್ನೆ ಮಾಡ್ತಾರೆ, ಅಂಕಿತಾ ಏನಿದು ನಿನ್ನ ಕತ್ತಲ್ಲಿ ತಾಲಿ? ನಾವು ನಿನಗೆ ಸೂರ್ಯನ ಜೊತೆ ಮದುವೆ ನಿಶ್ಚಯ ಮಾಡಿದರೆ ನೀನು ನೋಡಿದ್ರೆ ಮದುವೆ ಆಗಿ ಬಂದು ನಿಂತಿದ್ಯಾ? ಯಾರ ಜೊತೆ ಮದುವೆ ಆಗಿದ್ಯಾ? ಇಲ್ಲಿ ಎಲ್ಲರ ಮುಂದೆ ನಮ್ಮ ಮಾನ ಮರ್ಯಾದೆ ತೆಗಿತಾ ಇದೆಯಾ? ನಾವು ನಿನ್ನ ಎಷ್ಟು ಮುದ್ದಾಗಿ ಪ್ರೀತಿಯಿಂದ ಸಾಕಿದ್ವಿ, ಅದಕ್ಕೆ ನೀನು ಇದೇನಾ ಉಡುಗೊರೆ ಕೊಡೋದು? ಸೂರ್ಯ ನಿನ್ನ ಎಷ್ಟು ಪ್ರೀತಿ ಮಾಡ್ತಿದ್ದ, ಅವನಿಗೆ ಈ ಥರ ಮೋಸ ಮಾಡ್ತೀಯಾ ಅಂತ ಕೇಳ್ತಾರೆ. ಜೋರಾಗಿ ಅಳ್ತಾ ಇರ್ತಾರೆ ಸರಿತಾ ಅವರು. ಆಗ ಅಂಕಿತಾ, ಅಮ್ಮ ನೀನು ಯಾಕೆ ಸತ್ತೋರ್ ಮುಂದೆ ಅಳೋ ಥರ ಅಳ್ತಾ ಇದೆಯಾ? ಯಾಕೆ ಇಷ್ಟೊಂದು ಓವರ್ ಆ್ಯಕ್ಟಿಂಗ್ ಮಾಡ್ತಾ ಇದೆಯಾ? ನಾನು ಪ್ರೀತಿಸಿದ ಹುಡುಗನ್ನೇ ನಾನು ಮದುವೆ ಆಗಿದ್ದೀನಿ, ಅದನ್ನು ಕೇಳೋ ಹಕ್ಕು ಯಾರಿಗೂ ಇಲ್ಲ ಅಂತ ಹೇಳ್ತಾಳೆ. ಆಗ ವೀರಭದ್ರ ಅವರು ಅಂಕಿತ ಕೆನ್ನೆಗೆ ಬಾರಿಸ್ತಾರೆ, ನಾವಿಲ್ಲಿ ನಿನಗೆ ಮದುವೆ ಗೊತ್ತು ಮಾಡಿದರೆ ನೀನು ಮದುವೆ ದಿವಸನೇ ಹೋಗಿ ಯಾವನ್ನೋ ಮದುವೆ ಆಗಿ ಬಂದಿದ್ಯಾ? ಸಂಬಂಧಿಕರು ಮುಂದೆ ಎಲ್ಲ ನಮ್ಮ ಮಾನ ಮರ್ಯಾದೆ ಹೋಯ್ತು, ಅವ್ರಿಗೆಲ್ಲ ನಾವು ಹೇಗೆ ಮುಖ ತೋರಿಸೋದು? ಎಲ್ಲರ ಮುಂದೆ ನಾವು ತಲೆ ತಗ್ಸೋ ರೀತಿ ಮಾಡಿದ್ಯಾ, ಸೂರ್ಯನಿಗೂ ಮೋಸ ಮಾಡಿದ್ಯಾ ಅಂತ ಹೇಳ್ಬಿಟ್ಟು ಸೂರ್ಯನ ಹತ್ರ ಬಂದು, ಸೂರ್ಯ ನನ್ನನ್ನು ಕ್ಷಮಿಸ್ಬಿಡು, ನನ್ನ ಮಗಳು ಮಾಡಿದ ತಪ್ಪಿಗೆ ನಾನು ಕ್ಷಮೆ ಕೇಳ್ತೀನಿ ಅಂತ ಕಣ್ಣೀರು ಹಾಕ್ತಾ ಇರ್ತಾರೆ. ವೀರಭದ್ರ ಅಳೋದನ್ನ ನೋಡಿದ ಸುಶೀಲಾ, ಏನಪ್ಪ ಕ್ಷಮಿಸೋದು, ಕ್ಷಮಿಸು ಅಂತ ಹೇಳ್ದೆ ಏಟ್ಗೆ ನಿನ್ನ ಮಗಳು ಮಾಡಿರೋದೆಲ್ಲ ಸರಿ ಹೋಗ್ಬಿಡುತ್ತಾ? ಅಲ್ಲ, ನನ್ನ ಮೊಮ್ಮಗನಿಗೆ ಏನಕ್ಕೆ ಕಮ್ಮಿ ಆಗಿತ್ತು ಬೇರೆಯವ್ರನ್ನ ಹೋಗಿ ಇವಳು ಮದುವೆ ಆಗಿ ಬರೋದಕ್ಕೆ? ಸತ್ಯನ ಕಡೆ ನೋಡ್ತಾ, ಸತ್ಯ ನಾನು ಹೇಳಲಿಲ್ವಾ ಸಿಟಿ ಹುಡುಗಿರ್ನ ಸೊಸೆ ಆಗ್ತಾರೋದು ಬೇಡ ಅಂತ ಅಂತ ಹೇಳ್ತಾರೆ. ಆ ಮತ್ತೆ ಸೂರ್ಯನ ಕಡೆ ನೋಡಿ, ಸೂರ್ಯ 12 ವರ್ಷದಿಂದ ಪ್ರೀತಿ ಮಾಡಿದ್ದು ನೀನು ಇವಳನ್ನ ಅಂತ ದುಃಖದಲ್ಲಿ ಹೇಳ್ತಾರೆ. ಅದನ್ನ ನೋಡ್ತಿದ್ದ ಸತ್ಯಪ್ರಕಾಶ್ ಮತ್ತೆ ವಿದ್ಯಾ ಅವ್ರಿಗೆ ಏನೂ ಮಾತು ಬರಲ್ಲ. ಆಗ ಮತ್ತೆ ಸುಶೀಲ್ ಅವರು, ಸೂರ್ಯ 12 ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ದಿದ್ದು ಹುಡುಗಿ ಇವಳು, ಇವತ್ತು ಬೇರೆಯವನ್ನ ಮದುವೆ ಮಾಡ್ಕೊಂಡ್ ಬಂದಿದ್ದಾಳೆ ಅಂದರೆ ಅವನ ಮನಸ್ಸಿಗೆ ಎಂಥ ನೋವಾಗಿರುತ್ತೆ ಅಂತ ಹೇಳ್ತಾ ಇರ್ತಾರೆ. ಆಗ ಕಾರ್ತಿ, ಅಂಕಿತಾ, ಸೂರ್ಯನ್ಗೆ ಮೋಸ ಮಾಡಿ ನಮ್ಮ ಮಾನ ಮರ್ಯಾದೆ ಎಲ್ಲ ಬೀದಿಲಿ ಹರಾಜಾಕ್ಬಿಟ್ಟೆ, ಇನ್ನೇನು ಮಾಡಕ್ಕೆ ಇಲ್ಲಿ ಬಂದಿದ್ಯಾ ಅಂದ್ಬಿಟ್ಟು ಹೊಡಿಯೋಕೆ ಹೋಗ್ತಾನೆ ಕಾರ್ತಿ. ಆಗ ಅಂಕಿತಾ ಕಾರ್ತಿಕ್ನ ಕೈ ಹಿಡಿದ್ಬಿಟ್ಟು, ನನಗೆ ಹೊಡಿಯೋದಕ್ಕೆ ಅಧಿಕಾರ ಕೊಟ್ಟವರು ಯಾರು ನಿನಗೆ? ಏನು ಮಾನ ಮರ್ಯಾದೆ ಮಾನ ಮರ್ಯಾದೆ ಅಂತ ಬೊಬ್ಬೆ ಆಗ್ತಾ ಇದ್ದೀರಾ? My foot, ಈ ಮಾನ ಮರ್ಯಾದೆಗೆಲ್ಲ ಎದುರುಕೊಂಡು ನೀವು ತೋರಿಸಿರೋ ಹುಡ್ಗನ್ನ ನಾವು ಮದುವೆ ಆಗಬೇಕಾ? ಸಾಧ್ಯನೇ ಇಲ್ಲ ನನ್ನ ಕೈಯಿಂದ. ಅದಕ್ಕೆ ನಾನು ಇಷ್ಟಪಟ್ಟು ಪ್ರೀತಿಸಿರೋ ಅಂಥ ವಿನಯ್ನೇ ಮದುವೆ ಆಗಿದ್ದೀನಿ. ಅದು ನಿಮಗೆಲ್ಲ ಅಪರಾಧ ಅನ್ನೋ ಥರ ಕಾಣೋದಾದರೆ ಅದಕ್ಕೆ ನಾನೇನೂ ಮಾಡೋಕ್ಕಾಗಲ್ಲ. ನಾನು ಮೊದಲೇ ಅಪ್ಪನಿಗೆ ಹೇಳಿದ್ದೆ ನನಗೆ ಸೂರ್ಯ ಇಷ್ಟ ಇಲ್ಲ ಅಂತ. ಆದರೆ ಅವರೇ ಬಲವಂತ ಮಾಡಿ ಒಪ್ಸಿದ್ರು, ಅದಕ್ಕೆ ಒಪ್ಕೊಂಡಿದ್ದೆ. ಆದರೆ ನನಗೆ ನನ್ನ ಜೀವನನೇ ಮುಖ್ಯ ಅನಿಸ್ತು, ಅದಕ್ಕೆ ಸೂರ್ಯನಿಗಿಂತ ನಾನು ಪ್ರೀತಿಸಿರೋ ವಿನಯ್ನೇ ಮದುವೆ ಆಗಿದ್ದೀನಿ ಅಂತ ಹೇಳ್ತಾಳೆ. ಸೂರ್ಯನ ಹತ್ರ ಬಂದು, ನೋಡು ಸೂರ್ಯ, ನಾನು ನಿನಗೆ ನಿನ್ನೆ ರಾತ್ರಿನೇ ಹೇಳಿದ್ದೆ ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ, ಆದರೆ ನೀನು ಸೀರಿಯಸ್ಸಾಗಿ ತಗೊಳ್ಳಿಲ್ಲ. ಅದಕ್ಕೆ ನಾನು ನನಗಿಷ್ಟ ಆಗಿರೋ ಹುಡುಗನ ಮದುವೆ ಆಗಿ ಬಂದಿದ್ದೀನಿ, ಅದರೊಳಗೆ ಏನು ತಪ್ಪು ಸೂರ್ಯ ಅಂತ ಕೇಳ್ತಾಳೆ. ಆಗ ಸರಿತಾ ಅವರು, ಅಂಕಿತಾ, ಸೂರ್ಯನಿಗಿಂತ ಒಳ್ಳೆ ಹುಡುಗ ಇನ್ನೊಬ್ಬ ಇಲ್ಲ, ಅವನಿಗೇನು ಕಮ್ಮಿ ಆಗಿತ್ತು, ನೋಡೋಕ್ಕೆ ಎಷ್ಟು ಚೆನ್ನಾಗಿದ್ದಾನೆ, ಒಳ್ಳೆ ಕೆಲಸ ಇದೆ, ಒಳ್ಳೆ ಫ್ಯಾಮಿಲಿ, ಇದಕ್ಕಿಂತ ನಿನಗಿನ್ನೇನು ಬೇಕು, ನಿನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾನೆ ಅಂತ ಹೇಳ್ತಾರೆ. ಆಗ ಅಂಕಿತಾ, ಅಮ್ಮ ಸೂರ್ಯ ಒಬ್ಬ ಪ್ರೀತಿಸ್ಬಿಟ್ರೆ ಸಾಕಾ, ನಾನು ಅವನ್ನ ಪ್ರೀತಿಸೋದು ಬೇಡವಾ ಅಂತ ಕೇಳ್ತಾಳೆ. ಮುಂದಿನ ಕತೆ ನಾಳೆಗೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.